ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತು ನಾವು ಕೇಂದ್ರಾಡಳಿತ ಪ್ರದೇಶಗಳಾದ ಪುಂಡಿಚೇರಿ, ಲಕ್ಷದ್ವೀಪ ಮತ್ತು ಚಂಡೀಗಢ ಹಾಗೂ ದಾದ್ರಾ ನಗರ ಹವೇಲಿ ಹಾಗೂ ದಮನ್ ದಿಯೋ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಇವತ್ತು ನಾವು ಬಂದ್ಬಿಟ್ಟು ಪಾಂಡಿಚೇರಿ. ಪುದುಚೇರಿಯ ರಾಜಧಾನಿ ಬಂದ್ಬಿಟ್ಟು ಪಾಂಡಿಚೇರಿ. ಪಾಂಡಿಚೇರಿಯ ವಿಧಾನಸಭೆಯ ಸದಸ್ಯರ ಸಂಖ್ಯೆ 33. ಪಾಂಡಿಚೇರಿಯ ಪ್ರಸ್ತುತ ಲೆಫ್ಟಿನೆಂಟ್ ಗವರ್ನರ್ ತಮಿಳುಸಾಯಿ ಸೌಂದರ್ ರಾಜನ್. ಸಾರಿ ಸ್ನೇಹಿತರೆ, ಈಗ ಯಾರದಂತ ಗೊತ್ತಿಲ್ಲ, ಇದನ್ನು ಅಪ್ಡೇಟ್ ಮಾಡಿಕೊಳ್ಳಿ. 2022 ಜನವರಿ 12ರಿಂದ ಜನವರಿ 16ರವರೆಗೆ 25ನೇ ರಾಷ್ಟ್ರೀಯ ಯುವಜನೋತ್ಸವವನ್ನು ಪುದುಚೇರಿಯಲ್ಲಿ ಆಚರಿಸಲಾಯಿತು. ಪಾಂಡಿಚೇರಿಯು ಮದ್ರಾಸ್ ಹೈಕೋರ್ಟ್ ಅಧೀನದಲ್ಲಿದೆ. ಭೌಗೋಳಿಕ ವಿಸ್ತೀರ್ಣದ ಅನ್ವಯ ಪಾಂಡಿಚೇರಿಯ ಮಾಹೆಯು ಭಾರತದ ಅತಿ ಚಿಕ್ಕ ಜಿಲ್ಲೆಯಾಗಿದೆ. ಪಾಂಡಿಚೇರಿಯು 1954ರವರೆಗೆ ಫ್ರೆಂಚರ ಆಡಳಿತ ಕೇಂದ್ರವಾಗಿತ್ತು. ಪಾಂಡಿಚೇರಿಯು 1954 ನವೆಂಬರ್ 1ರಂದು ಫ್ರೆಂಚರಿಂದ ಸ್ವತಂತ್ರ ಪಡೆಯಿತು. ಸ್ನೇಹಿತರೆ, ನೋಡಿ, ಅಂತಾರಾಷ್ಟ್ರೀಯ ನ್ಯಾಯಾಲಯದ ತೀರ್ಪಿನ ನಂತರ ಭಾರತದ ಒಕ್ಕೂಟದೊಂದಿಗೆ ವಿಲೀನಗೊಳಿಸಲಾದ ಪ್ರದೇಶ ಪಾಂಡಿಚೇರಿ ಅಥವಾ ಪುದುಚೇರಿ. ಸ್ನೇಹಿತರೆ, ಪಾಂಡಿಚೇರಿಯ ಪ್ರದೇಶ ಕಚೇರಿಗಳು ಮಾಹೆ ಕೇರಳ, ಕಾರೈಕಲ್ ಇದು ತಮಿಳುನಾಡಿನಲ್ಲಿದೆ ಸ್ನೇಹಿತರೆ, ಯಾನಂ ಆಂಧ್ರ ಪ್ರದೇಶದಲ್ಲಿ. ನೋಡಿ ಸ್ನೇಹಿತರೆ, ಇದನ್ನ ಮ್ಯಾಪ್ ನೀವು ನಲ್ಲಿ ನೋಡ್ಕೊಂಡ್ರೆ ಸ್ವಲ್ಪ ಗೊತ್ತಾಗುತ್ತೆ. ಇದು ಮಾಹೆ ಬಂದ್ಬಿಟ್ಟು ಕೇರಳ ರಾಜ್ಯದಲ್ಲಿ, ಅಂದರೆ ಸಾರಿ ಸ್ನೇಹಿತರೆ, ಅದು ಮರ್ತೋಯ್ತು, ಹೇಳ್ತೇನೆ. ಕಾರೈಕಲ್ ತಮಿಳುನಾಡಿನಲ್ಲಿದೆ, ಯಾನಂ ಆಂಧ್ರ ಪ್ರದೇಶದಲ್ಲಿದೆ. ಇನ್ನು ಸ್ವಲ್ಪ ತಿಳಿದುಕೊಳ್ಳಿ. ಕಾವೇರಿ ಜಲ ವಿವಾದದಲ್ಲಿ ಕರ್ನಾಟಕ, ತಮಿಳುನಾಡು, ಕೇರಳ ಜೊತೆ ಪಾಂಡಿಚೇರಿ, ಪುದುಚೇರಿ ಕೂಡ ಸೇರುತ್ತದೆ. ಏಕೆಂದರೆ ಪಾಂಡಿಚೇರಿ, ಪುದುಚೇರಿ ಕೂಡ ಕಾವೇರಿ ನೀರಿನಿಂದ ಲಾಭ ಪಡೆಯುವ ಪ್ರದೇಶವಾಗಿದೆ. ಕಾವೇರಿ ನದಿ ಹರಿಯುವ ಕೇಂದ್ರಾಡಳಿತ ಪ್ರದೇಶ ಪುದುಚೇರಿ. ಏಕೈಕ ಪ್ರದೇಶ ಅಂದರೆ ಅದು ಪಾಂಡಿಚೇರಿ. ಪಾಂಡಿಚೇರಿಯ ಮಾಹೆಯು ಭಾರತದಲ್ಲಿ ಅತಿ ಹೆಚ್ಚು ಲಿಂಗಾನುಪಾತ ಹೊಂದಿರುವ ಜಿಲ್ಲೆಯಾಗಿದೆ. ಪಾಂಡಿಚೇರಿಯಿಂದ ಪೂರ್ವ ಕರಾವಳಿಯ ಆಂಧ್ರ ಪ್ರದೇಶದ ಕಾಕಿನಾಡವರೆಗೆ ಗೋದಾವರಿ ಮತ್ತು ಕೃಷ್ಣಾ ನದಿಗಳ ಕಾಲುವೆಗಳನ್ನೊಳಗೊಂಡ ರಾಷ್ಟ್ರೀಯ ಜಲ ಹೆದ್ದಾರಿ NWH 4 ಇದೆ. ಇತ್ತೀಚೆಗೆ ಪಾಂಡಿಚೇರಿಯು ಲಡಾಖ್ ಈಡನ್ ಬೀಚ್ಗೆ ಡೆನ್ಮಾರ್ಕ್ ದೇಶದ ಪರಿಸರ ಶಿಕ್ಷಣ ಫೌಂಡೇಶನ್ ವತಿಯಿಂದ ನೀಡುವ ಬ್ಲೂ ಫ್ಲಾಗ್ ಮಾನ್ಯತೆ ಲಭಿಸಿದೆ ಸ್ನೇಹಿತರೆ. ಕ್ರಿಸ್ತಶಕ 1949ರಿಂದ 1754ರವರೆಗೆ ಬ್ರಿಟಿಷರ ರಾಬರ್ಟ್ ಕ್ಲೈವ್ ಮತ್ತು ಫ್ರೆಂಚ್ ಸೇನಾಪತಿ ಗುಡ್ you ಮತ್ತು ಡೂಪ್ಲೆ ನಡುವೆ ನಡೆದ ಎರಡನೇ ಕರ್ನಾಟಕ ಯುದ್ಧದ ಪರಿಣಾಮವಾಗಿ ಕೊನೆಗೆ ಪಾಂಡಿಚೇರಿ ಒಪ್ಪಂದವಾಯಿತು ಸ್ನೇಹಿತರೆ, ಕೊನೆಗೊಂಡಿತು. 1908ರ ಅಲಿಪುರ್ ಸಂಚಿನಲ್ಲಿ ಬಂಧನವಾಗಿ ಬಿಡುಗಡೆಯಾದ ನಂತರ Life Divine and New Lamp for World, Basis of Yoga ಪುಸ್ತಕಗಳ ಲೇಖಕರಾದ ಅರವಿಂದ್ ಘೋಷರವರು ಪಾಂಡಿಚೇರಿಗೆ ಬಂದು ಪಾಂಡಿಚೇರಿಯಲ್ಲಿ ಅರವಿಂದ್ ಆಶ್ರಮ ಸ್ಥಾಪಿಸಿದರು ಸ್ನೇಹಿತರೆ. ಇದಾಗಿತ್ತು ಪಾಂಡಿಚೇರಿ ಕೇಂದ್ರಾಡಳಿತ ಪ್ರದೇಶದ ಬಗ್ಗೆ ಮಾಹಿತಿ. ಈಗ ಲಕ್ಷದ್ವೀಪದ ಬಗ್ಗೆ ಮಾಹಿತಿ ಸ್ನೇಹಿತರೆ. ಇವು ಸ್ವಲ್ಪ ಚಿಕ್ಕ ಆಗಿರೋದರಿಂದ ಸ್ವಲ್ಪ ಸ್ವಲ್ಪ ಮಾಹಿತಿ ಇದೆ ಸ್ನೇಹಿತರೆ. ಲಕ್ಷದ್ವೀಪದ ರಾಜಧಾನಿ ಬಂದ್ಬಿಟ್ಟು ಕವರತ್ತಿ. ಅತಿ ಚಿಕ್ಕ ಕೇಂದ್ರಾಡಳಿತ ಪ್ರದೇಶ ಲಕ್ಷದ್ವೀಪ. ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವ ಕೇಂದ್ರಾಡಳಿತ ಪ್ರದೇಶ ಲಕ್ಷದ್ವೀಪ. ಲಕ್ಷದ್ವೀಪ ಕೇರಳ ಅಥವಾ ಕೊಚ್ಚಿ ಹೈಕೋರ್ಟಿನ ಅಧೀನದಲ್ಲಿದೆ. ಲಕ್ಷದ್ವೀಪಗಳು ಬಂಡೆ ಹವಳ ನಿರ್ಮಾಣದಿಂದ ಉತ್ಪನ್ನವಾಗಿದೆ. Coral island. Lakshadweep ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವ ಕೇಂದ್ರಾಡಳಿತ ಪ್ರದೇಶವಾಗಿದೆ. ಲಕ್ಷದ್ವೀಪಗಳನ್ನು ಪ್ರಮುಖವಾಗಿ ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ: ಅಮಿನನ್ ದೀವಿ ದ್ವೀಪಗಳು, ಕಣ್ಣನೂರ್ ಲಕ್ಕೆಡೀವ್ ದ್ವೀಪಗಳು. 8 ಡಿಗ್ರಿ ಉತ್ತರ ಅಕ್ಷಾಂಶವು ಮಾಲ್ಡೀವ್ಸ್ ಮತ್ತು ಲಕ್ಷದ್ವೀಪಗಳನ್ನು ಮಿನಿಕಾಯ್ ದ್ವೀಪಗಳು ಭಾರತ ಪ್ರತ್ಯೇಕ ಮಾಡುತ್ತದೆ ಸ್ನೇಹಿತರೆ. 9 ಡಿಗ್ರಿ ಉತ್ತರ ಅಕ್ಷಾಂಶವು ಮಿನಿಕಾಯ್ ದ್ವೀಪಗಳನ್ನು ಲಕ್ಷದ್ವೀಪಗಳಿಂದ ಪ್ರತ್ಯೇಕಿಸುತ್ತದೆ. ಮಿನಿಕಾಯ್ ದ್ವೀಪಗಳು ಲಕ್ಷದ್ವೀಪದ ದಕ್ಷಿಣದಲ್ಲಿವೆ ಮತ್ತು ಭಾರತ ದೇಶದ ವ್ಯಾಪ್ತಿಗೆ ಸೇರಿದೆ. ಭೂಪ್ರದೇಶದಲ್ಲಿ ಹೆಚ್ಚು ಶೇಕಡವಾರು ಅರಣ್ಯ ಹೊಂದಿರುವ ರಾಜ್ಯ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಲಕ್ಷದ್ವೀಪವು ಮೊದಲ ಸ್ಥಾನದಲ್ಲಿದೆ ಸ್ನೇಹಿತರೆ. ಸ್ನೇಹಿತರೆ, ಈಗ ಅದು ಲಕ್ಷದ್ವೀಪದ ಬಗ್ಗೆ ಮಾಹಿತಿ ಆಯಿತು. ಈಗ ಚಂಡೀಗಢ ಕೇಂದ್ರಾಡಳಿತ ಪ್ರದೇಶದ ಬಗ್ಗೆ ಸ್ವಲ್ಪ ಮಾಹಿತಿ. ಚಂಡೀಗಢ ನಗರವು ನಿರ್ಮಾಪಕ ಲೀ ಕಾರ್ಬೂಸಿಯರ್, ಫ್ರಾನ್ಸ್ ದೇಶದವರು ಸ್ನೇಹಿತರೆ ಇವರು. ಚಂಡೀಗಢ ಭಾರತದ ಮೊದಲ ಯೋಜಿತ ನಗರವಾಗಿದೆ. ಚಂಡೀಗಢ ಭಾರತದ ಮೊದಲ ಸೀಮೆ ಎಣ್ಣೆ ಮುಕ್ತ ನಗರವಾಗಿದೆ. ಚಂಡೀಗಢದಲ್ಲಿ ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ ಇದೆ. ಚಂಡೀಗಢವು ಪಂಜಾಬ್ ಮತ್ತು ಹರಿಯಾಣ ರಾಜ್ಯಗಳ ಜಂಟಿ ರಾಜಧಾನಿಯಾಗಿದೆ ಸ್ನೇಹಿತರೆ, ಇಂಪಾರ್ಟೆಂಟು. ಚಂಡೀಗಢದ ಚಾಂಡಿ ಮಂದಿರನಲ್ಲಿ ಭಾರತೀಯ ಭೂಸೇನೆಯ ಪಶ್ಚಿಮ ಕಮಾಂಡ್ ಇದೆ. 400 ಮೀಟರ್ ಓಟದಲ್ಲಿ ಏಷ್ಯನ್ ಗೇಮ್ಸ್ ಮತ್ತು ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ ಚಿನ್ನ ಗಳಿಸಿದ್ದ ಭಾರತದ ಏಕೈಕ ಅಥ್ಲೆಟ್ ಮತ್ತು ಫ್ಲೈಯಿಂಗ್ ಸಿಖ್, ಹಾರುವ ಸಿಖ್ ಎಂದೇ ಖ್ಯಾತಿ ಪಡೆದಿದ್ದ ಮಿಲ್ಖಾ ಸಿಂಗ್ರವರು ಚಂಡೀಗಢದಲ್ಲಿ ಇತ್ತೀಚೆಗೆ ನಿಧನರಾಗಿದ್ದಾರೆ ಸ್ನೇಹಿತರೆ. ಈಗ ದಾದ್ರಾ ಮತ್ತು ನಗರ ಹವೇಲಿ ಹಾಗೂ ದಮನ್ ಮತ್ತು ದಿಯೋ ಬಗ್ಗೆ ಮಾಹಿತಿ ಸ್ನೇಹಿತರೆ. ಇದರ ರಾಜಧಾನಿ ಬಂದ್ಬಿಟ್ಟು ದಮನ್. ಇವನ್ನ ಮರ್ಜ್ ಮಾಡಿದ್ದಾರೆ ಸ್ನೇಹಿತರೆ. 2019ರಲ್ಲಿ ಜಮ್ಮು ಕಾಶ್ಮೀರ ರಾಜ್ಯ ಸ್ಟೇಟ್ ಸ್ಥಾನಮಾನ ತೆಗೆದ್ರಲ್ಲ, ಅವಾಗೇನೆ ದಾದ್ರಾ ಮತ್ತು ನಗರಿ ಹವೇಲಿ ಅಂತ ಬೇರೆ ಇದ್ದು, ದಮನ್ ಮತ್ತು ದಿಯೋ ಅಂತ ಬೇರೆ ಇತ್ತು. ಆದರೆ ಸ್ನೇಹಿತರೆ, 2019ರ ಬಿಲ್ ಪಾರ್ಲಿಮೆಂಟಲ್ಲಿ ಅನ್ವಯಿಸಿದಾಗ ಇದು ಚೇಂಜ್ ಆಯಿತು ಸ್ನೇಹಿತರೆ. ಇಲ್ಲಿದೆ ನೋಡಿ ಸ್ನೇಹಿತರೆ. 2020 ಜನವರಿ 26ರಂದು ದಿಯೋ ಮತ್ತು ದಮನ್ ಮತ್ತು ದಾದ್ರಾ ನಗರ ಹವೇಲಿ ಎಂಬ ಎರಡು ಕೇಂದ್ರಾಡಳಿತ ಪ್ರದೇಶಗಳ ವಿಲೀನಗೊಳಿಸಿ ಒಂದೇ ಕೇಂದ್ರಾಡಳಿತ ಪ್ರದೇಶ ಮಾಡಲಾಯಿತು ಸ್ನೇಹಿತರೆ. ಇದು ದಿಯೋ, ದಮನ್ ಮತ್ತು ದಾದ್ರಾ ಮತ್ತು ನಗರ ಹವೇಲಿ ವಿಲೀನದ ನಂತರ ಭಾರತದ ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆ 9ರಿಂದ 8ಕ್ಕೆ ಇಳಿಯಿತು ಸ್ನೇಹಿತರೆ. ನೋಡಿ, ಕೇಂದ್ರಾಡಳಿತ ಪ್ರದೇಶಗಳು ಬಂದ್ಬಿಟ್ಟು 8 ಇವೆ.
ಟೋಟಲ್ ಸ್ಟೇಟ್ ಬಂದುಬಿಟ್ಟು 28 ಇವೆ ಸ್ನೇಹಿತರೆ. ದಾದ್ರಾ ಮತ್ತು ನಗರ ಹವೇಲಿ ಹಾಗೂ ದಮನ್ ಮತ್ತು ದಿಯೋ ಮುಂಬೈ ಹೈಕೋರ್ಟಿನ ಅಧೀನದಲ್ಲಿದೆ ಸ್ನೇಹಿತರೆ. ಪ್ರಸ್ತುತ ಯೋಜನೆಯಲ್ಲಿರುವ ಬುಲೆಟ್ ರೈಲು ದಾದ್ರಾ ಮತ್ತು ನಗರ ಹವೇಲಿ ಕೇಂದ್ರಾಡಳಿತ ಪ್ರದೇಶದಲ್ಲಿ 2 ಕಿಲೋಮೀಟರ್ ಸಂಚರಿಸಲಿದೆ. ದಿಯೋ ಮತ್ತು ದಮನಿನ ನೆರೆಯ ರಾಜ್ಯ ಗುಜರಾತ್. ದಿಯೋ ಮತ್ತು ದಮನ್ಗಳನ್ನು ಗಲ್ಫ್ ಆಫ್ ಖಂಬತ್ ಖಾರಿ ಪ್ರತ್ಯೇಕಿಸುತ್ತದೆ ಸ್ನೇಹಿತರೆ. ಇದಾಗಿತ್ತು ಸ್ನೇಹಿತರೆ, ದಾದ್ರಾ ಮತ್ತು ನಗರ ಹವೇಲಿ ಮತ್ತು ದಿಯೋ, ದಮನ್, ಚಂಡೀಗಢ, ಲಕ್ಷದ್ವೀಪ್ ಹಾಗೂ ಪಾಂಡಿಚೇರಿ ಇವಿಷ್ಟು ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ಮಾಹಿತಿ ಆಗಿದೆ ಸ್ನೇಹಿತರೆ. ನಾವು ನೆಕ್ಸ್ಟ್ ಬಂದುಬಿಟ್ಟು ಈಗ ಕರ್ನಾಟಕ ರಾಜ್ಯದ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಆಮೇಲೆ ಸ್ವಲ್ಪ ಕರ್ನಾಟಕ ರಾಜ್ಯದ ಬಗ್ಗೆ ತಿಳಿದುಕೊಂಡು, ಆಮೇಲೆ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಒನ್ ಬೈ ಒನ್ 31 ಜಿಲ್ಲೆಗಳ ಸಂಪೂರ್ಣ ಮಾಹಿತಿಯನ್ನು ದಿನಾಲೂ ನಾವು ಮಾಡಿಕೊಳ್ಳುತ್ತಾ ಹೋಗುತ್ತೇನೆ ಸ್ನೇಹಿತರೆ. ದಯವಿಟ್ಟು ಸ್ನೇಹಿತರೆ, ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಯಾರು ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಓದುತ್ತಾರೆ ಅವರಿಗೆ ಉಪಯುಕ್ತವಾಗಲಿ ಎಂದು ನಮ್ಮ ಆಶಯ ಸ್ನೇಹಿತರೆ. ಸ್ನೇಹಿತರೆ, ಏನಾದರೂ ವಿಡಿಯೋದಲ್ಲಿ ಚೇಂಜಸ್ ಮಾಡಿಕೊಳ್ಳಬೇಕಾಗಿದ್ದರೆ ದಯವಿಟ್ಟು ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ನಾನು ಇದು ಅತಿ ಸುಲಭವಾಗಿ ಆಗುತ್ತೆ ಅಂತಂದು ಅಂದ್ಕೊಂಡು ಮಾಡಿದ್ದೇನೆ ಸ್ನೇಹಿತರೆ ವಿಡಿಯೋವನ್ನು. Thank you ಸ್ನೇಹಿತರೆ. ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ, ನೆಕ್ಸ್ಟ್ ನಾವು ಈಗ ಕೇಂದ್ರಾಡಳಿತ ಪ್ರದೇಶಗಳು ಅಷ್ಟು ಸಂಪೂರ್ಣವಾಗಿ ಮುಗಿದವು ಮತ್ತು ಭಾರತದ ರಾಜ್ಯಗಳ ಬಗ್ಗೆ ಕೂಡ ಸಂಪೂರ್ಣವಾಗಿ ಮುಗಿದವು. ಈಗ ಬಂದುಬಿಟ್ಟು ನಾವು ನೆಕ್ಸ್ಟು ಕರ್ನಾಟಕ ರಾಜ್ಯದ ಸಂಕ್ಷಿಪ್ತ ಮಾಹಿತಿ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡುತ್ತೇನೆ ಸ್ನೇಹಿತರೆ. ಇದು ಸ್ವಲ್ಪ ಲೆಂತಿ ವಿಡಿಯೋ ಆಗುತ್ತೆ ಅಂತ ತಿಳ್ಕೊಂಡಿನಿ. ನೆಕ್ಸ್ಟ್ ಬಂದುಬಿಟ್ಟು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಗಳ ಸಂಪೂರ್ಣ ಮಾಹಿತಿಯನ್ನು ಒನ್ ಬೈ ಒನ್ ಅಥವಾ ಎರಡು ಮೂರು ರಾಜ್ಯಗಳು ಅಥವಾ ಭಾಳ ಇತ್ತಂದರೆ ಒಂದು ಜಿಲ್ಲೆಯ ಬಗ್ಗೆ, ಇಲ್ಲಾಂದರೆ ಎರಡು ಮೂರು ಜಿಲ್ಲೆಗಳ ಬಗ್ಗೆ. ಈಗ ವಿಡಿಯೋಗಳನ್ನು ಮಿನಿಮಮ್ ಅಂದರೆ ಭಾಳ ಲೆಂತಿ ಮಾಡಲ್ಲ ಸ್ನೇಹಿತರೆ. 10ರಿಂದ 15 ನಿಮಿಷ ಅಥವಾ 20 ನಿಮಿಷ ಆಗ್ಬೋದು, ಅಷ್ಟೇ ಮಾಡ್ಕೊತ ಹೋಗುತ್ತೇನೆ ಸ್ನೇಹಿತರೆ. ಯಾಕಂದರೆ ನಾವು ಎಕ್ಸಾಮ್ಗೆ ಹೋದಾಗ 10 ನಿಮಿಷ ಈ ರಾಜ್ಯದ ಬಗ್ಗೆ ಏನಾದ್ರು ಮಾಹಿತಿ ಬೇಕಂದರೆ ಸ್ವಲ್ಪ ಆದರೂ ನೋಡ್ಕೊಂಡು ಹೋಗ್ಬೇಕಂತ, ಪ್ರಚಲಿತ ಘಟನೆಗಳಲ್ಲಿ ಇದ್ದಾಗ ಆ ರಾಜ್ಯದ ಬಗ್ಗೆ ಮಾಹಿತಿ ತಿಳ್ಕೊಳ್ಳ ಹೋಗಲಿಕ್ಕೆ ಅನುವಾಗಲಿ ಎಂದು ನಮಗೂ ಕೂಡ ಈ ವಿಡಿಯೋದಿಂದ ಉಪಯೋಗವಾಗುತ್ತದೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಯಾರೆಲ್ಲ ಓದುತ್ತಿದ್ದಾರೆ ಅವರಿಗೆಲ್ಲ ಉಪಯುಕ್ತವಾಗಲಿ ಎಂದು ನಮ್ಮ ಆಶಯ. Thank you ಸ್ನೇಹಿತರೆ. ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಚಾನಲಲ್ಲಿ ಬೇರ್ಪಡೆ ಏನಾದರೂ ಮಾರ್ಪಾಡಾಗಬೇಕಿದ್ರೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ಕಮೆಂಟ್ಸ್ ಹಾಕಿ, ಅದನ್ನು ಖಂಡಿತವಾಗಿ ನಾವು ಅಳವಡಿಸಿಕೊಳ್ಳುತ್ತೇವೆ ಅಂತ ಹೇಳುತ್ತಾ, thank you ಸ್ನೇಹಿತರೆ. Thanks.